ಅಕ್ಕ, ಮಾವ, ಅಕ್ಕ,
ಭಾರತಿ, ನಿನ್ ತಮ್ಮ ಸೂರ್ಯ ಬರ್ತಾ ಇದ್ದಾನೆ ನೋಡೆ.
ಅಕ್ಕ, wish you happy birthday.
Thank you Surya.
ತಗೋ ಅಕ್ಕ ಸ್ವೀಟು. ಬಾ, ತಗೊಳ್ಳಿ ಸ್ವೀಟು ನಿಮ್ಗೆ.
ಏ ಸೂರ್ಯ, ಈ ಅಕ್ಕನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ಯೋ.
ಅಕ್ಕ, ನನಗೆ ತಾನೇ ಯಾರಿದ್ದಾರೆ ಹೇಳಿ? ನಿಮ್ಮನ್ನ ಮಾವನ್ನ ಬಿಟ್ರ ನೀವಿಬ್ರು ನನ್ನ ಎರಡು ಕಣ್ಗಳಿದ್ದಾಗ ಹೇಗೆ ರೆಪ್ಪೆಗಳು ಕಣ್ಣನ್ನ ಜೋಪಾನ ಮಾಡುತ್ತೋ ಆಗ ನಿಮ್ಮನ್ನ ನೋಡ್ಕೊಳ್ಬೇಕಾದದ್ದು ನನ್ನ ಕರ್ತವ್ಯ.
ಹಾ, ನಿದ್ದೆ ಬಂದ್ಬಿಡುತ್ತೆ ಅಂತ ಬಾವ.
ಅಕ್ಕ, ಇದೇ ದಿನ ನಿಮ್ಗೆಲ್ಲ ಇನ್ನೊಂದು ಗುಡ್ ನ್ಯೂಸ್ ಐತೆ.
ಅನ್ಸೋ ಥರ ಪೆನ್ನಿ ಅಂತಾರೆ ಗೊತ್ತಾ ಗೋವಾದು, ಆ ಥರ.
ಏನ್ ಸೂರ್ಯ ಅಂತ ಗುಡ್ ನ್ಯೂಸು?
ಭಾರತಿ, ಸೂರ್ಯ ಮಾನವಂತರ ಮನೆಯ ಮುದ್ದಿನ ಮಗ.
ನೋಡು.
ಅವನ ಪ್ರೀತಿ ವಾತ್ಸಲ್ಯಕ್ಕೆ ಮಿತಿ ಅನ್ನೋದೇ ಇಲ್ಲ.
ಅಕ್ಕ, ನಾವು ಹಾಕಿದ್ವಲ್ಲ ರಬ್ಬರ್ ಫ್ಯಾಕ್ಟ್ರಿ ಟೆಂಡ್ರು, ಅದು ನಮಗೆ ಸಿಕ್ಕೈತೆ. ಇದರಿಂದಾಗಿ ಬಿಸ್ನೆಸ್ನಲ್ಲಿ ನಮ್ಗೆ ಕೋಟಿ ಕೋಟಿ ಲಾಭ ಬರುತ್ತೆ ಕಣಕ್ಕ.
ಏನ್ ಹೇಳ್ತಾ ಇದೀಯಾ? ಹಾ, ರಬ್ಬರ್ ಬ್ಯಾಂಡ್ ಟೆಂಡ್ರು ನಮಗೆ ಆಯ್ತೇನೋ? ಏ ನಿಜ ಸಂತೋಷ ಆಗ್ತಾ ಇದೆ.
ಭಾರತಿ, ಭಾರತಿ, ನಮ್ಮ ಮನದೇವರ ಕೃಪೆಯಿಂದ ನಾವು ಆಸೆ ಪಟ್ಟಂತ ರಬ್ಬರ್ ಫ್ಯಾಕ್ಟರಿ ಟೆಂಡರ್ ನಮ್ಮಂತೆ ಆಯಿತು. ಇನ್ನು ಮುಂದೆ ಅದನ್ನು ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ.
ಅಕ್ಕ, ಮಾವ, ಈ ಪ್ರತಿಫಲ ಸಿಗುವುದಕ್ಕೆ ನಿಮ್ಮ ಆಶೀರ್ವಾದನೇ ನನ್ನ ಕಾರಣ. ದಯವಿಟ್ಟು ನನ್ಗೆ ಆಶೀರ್ವಾದ ಮಾಡಿ.
ಸೂರ್ಯ, ಆ ದೇವರು ನಿನಗೆ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಮೇಲೇಳು.
ಅತ್ತಿಗೆ, ಅತ್ತಿಗೆ, ಹುಟ್ಟು ಹಬ್ಬದ ಶುಭಾಶಯಗಳು. ಈ ಪುಟ್ಟ ಕಾಣಿಕೆ ನಿಮಗೋಸ್ಕರ.
ಆನಂದ್, ತುಂಬಾ ಸಂತೋಷ ಕಣೋ, ತುಂಬಾ ಸಂತೋಷ. Thank you.
Bharati, ನೀನು ಆ ಕಾಣಿಕೆಯನ್ನ ಸ್ವೀಕರಿಸಕೂಡ್ದು.
ಯಾಕ್ರಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನನ್ನ ಮಗನ ಸಮಾಧ ಮೈದನ ಕೈಯಲ್ಲಿ ಗಿಫ್ಟ್ ತಗೊಳ್ಳೋದು ತಪ್ಪ ಅಂದ್ರೆ ಹೇಳಿ ಅಂದ್ರೆ ಹೇಳಿ.
ಇವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿ ಬೆಳೆದವನು. ಇವನು ಹುಟ್ಟಿದ ಕೂಡಲೇ ನನ್ನ ತಂದೆ ತಾಯಿನ ಬಲಿ ತೆಗೆದುಕೊಂಡನು. ನೀನು ಈ ಕಾಣಿಕೆಯನ್ನ ಸ್ವೀಕರಿಸಿದ್ರೆ ನಾನು ನಿನ್ನನ್ನು ಕಳ್ಕೋಬೇಕಾಗುತ್ತೆ. ಮೊದಲೇ ಕಾಣಿಕೆ ಸಾಕು.
ರೀ ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾಡ್ತಾ ಇದ್ದೀರಾ ರೀ? ಆನಂದು ನನ್ನ ಮೈದುನ, ನಿಮ್ಮ ತಮ್ಮ, ನಿಮ್ಮ ಮೈಯಲ್ಲಿ ಅವನ ಮೈಯಲ್ಲಿ ಹರಿತಾ ಇರೋದು ಒಂದೇ ರಕ್ತ ಅನ್ನೋದನ್ನ ಮರಿಬೇಡ್ರಿ.
ಭಾರತಿ, ಒಡ ಹುಟ್ಟಿದ ತಪ್ಪಿಗೆ ಎಷ್ಟೇ ಕಟ್ಟಿದ್ರು ಕೂಳು ಹಾಕಿ ಬೆಳೆಸಿದ್ದೀನಿ. ಈ ಪಾಪಿ ಪ್ರಪಂಚಕ್ಕೆ ಕಣ್ಣು ಬಿಟ್ಟ ತಕ್ಷಣ ನನ್ನ ತಾಯಿ ಕಣ್ಣು ಮುಚ್ಕೊಂಡು
ಅಣ್ಣ
ನನ್ನ ತಾಯಿ ತೀರಿಕೊಂಡ ವಿಷಯ ಕೇಳಿ ನನ್ನ ತಂದೆ ಹೃದಯಾಘಾತದಿಂದ ಪ್ರಾಣನ ಬಿಟ್ರು. ಈ ಪಾಪಿ ಜನನದಿಂದ ಸಂತೋಷಕ್ಕಿಂತ ಹೆಚ್ಚು ದುಃಖನೇ ಆಗಿರೋದು ಭಾರತಿ, ಹೆಚ್ಚು ದುಃಖನೇ ಆಗಿರೋದು.
ಅಣ್ಣ, ನಾನು ಈ ಪ್ರಪಂಚಕ್ಕೆ ಕಣ್ಣು ಬಿಟ್ಟಾಗ ಇನ್ನ ಹಸುಳೆ ಅಣ್ಣ, ಹಸುಳೆ. ಆ ಹಾಳು ದೇವರು ನಾನು ಕಣ್ಣು ಬಿಡುವ ಮುನ್ನವೇ ನನ್ನ ತಾಯಿ ಎದೆಯಾಲು ಕುಡಿಯುವುದಕ್ಕೂ ಬಿಡಲಿಲ್ಲ. ಆ ತಾಯಿ ಕೈಲಿ ಲಾಲಿ ಕೇಳುವುದಕ್ಕೂ ಜೋಗುಳ ಆಡಿಸಿಕೊಳ್ಳುವುದಕ್ಕೂ ಅವಕಾಶನೇ ಕೊಡಲಿಲ್ಲ. ಹೇಗ ನನ್ನನ್ನು ಸಾಕಿ ಬೆಳೆಸಿ ಜೀವನ ಕೊಟ್ಟವನು ನೀನು ಅಣ್ಣ. ನೀನೇ ನನ್ನನ್ನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು ಅಂತ ಅಂದ್ರೆ ಹೇಗಣ್ಣ ನಾನು ಈ ಭೂಮಿಯ ಮೇಲೆ ಜೀವಂತವಾಗಿ ಬದುಕಿರಲಿ, ಜೀವಂತವಾಗಿ ಬದುಕಿ. ಅಣ್ಣ, ಆ ದೇವರು ಬರೆದ ಹಣೆ ಬರಕ್ಕೆ ನಾನು ಮಾಡಿದ ಪಾಪನಾದ್ರೂ ಏನಣ್ಣ? ಅಣ್ಣ, ನನ್ನನ್ನು ನರಕದ ಕೋಪಕ್ಕೆ ತಳ್ಳಬೇಡ ಅಣ್ಣ. ನಿನ್ನ ಋಣದ ಭಾರನ ತೀರಿಸಲು ನನಗೊಂದೇ ಒಂದು ಅವಕಾಶ ಮಾಡಿಕೊಡೋಣ ಅಣ್ಣ. ನಿನ್ನ ನಿನ್ನ ಕಾಲಿಡ್ದು ಬೇಡ್ಕೋತೀನಿ ಅಣ್ಣ, ಬೇಡ್ಕೋತೀನಿ
ಏ ಬಿಡ ಕಾಲು, ಇದೆಲ್ಲ ನಿನ್ನ ಜನ್ಮ ನಕ್ಷತ್ರದ ಕರ್ಮದ ಫಲ. ಈ ನಿನ್ನ ಕೆಟ್ಟ ಮುಖವನ್ನು ನನ್ನನ್ನು ನೋಡಕ್ಕಾಗ್ತಾ ಇಲ್ಲ. ಹೇಗೋ ದುಡ್ದು ತಿನ್ನುವಾಗೆ ಬೆಳೆಸಿದ್ದೀನಿ. ಈ ಮನೆ ಬಿಟ್ಟು ಎಲ್ಲಿಯಾದ್ರು ದೂರ ಹೊರಟೋಗು,
ಅಣ್ಣ.
ಆಗ ನನ್ನ ಋಣದ ಭಾರವನ್ನ ತೀರ್ಸಂಗಾಗತ್ತೆ.
ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಅವನದ ಮೇಲೆ ಯಾಕೆ ಇಷ್ಟೊಂದು ಕೋಪ? ಮೊದ್ಲೇ ಅವನು ನೊಂದಿದ್ದಾನೆ, ನೊಂದಿರೋ ಗಾಯದ ಮೇಲೆ ಮತ್ತೆ ಬರೆ ಹಾಕ್ಬೇಡ್ರಿ.
ಹೇಳ್ರಿ.
ಮಾವ, ಯಾಕೆ ನಿಮ್ಗೆ ಆನಂದ್ ಮೇಲೆ ಕೋಪ? ಏನೋ ಹಿಂದೆ ವಿಷಯಗಳಿಗೆ ನಡ್ದೆ ನಡಿಬಾರ್ದು ನಡೆದೋಗಿದೆ. ಆ ಕತ್ಲುನಿಂದ ಹೊರಬಂದು ಮುಂದೆ ನಡೆಯೋದ್ರ ಬಗ್ಗೆ ಯೋಚನೆ ಮಾಡಿ ಮಾವ.
ಸೂರ್ಯ, ಇದೆಲ್ಲ ನಿನ್ಗೆ ಅರ್ಥ ಆಗುಲ್ಲ. ಇವನಿಂದ ಇನ್ನು ಏನೇನು ನರಕ ವೇದನೆ ಅನುಸ್ವ ಅನುಭವಿಸ್ಬೇಕೋ ನಾ ಕಾಣೆ. ಸಂತೋಷದಲ್ಲಿದ್ದ ಗಳಿಗೆಯನ್ನೆಲ್ಲ ಹಾಳ್ ಮಾಡ್ಬಿಟ್ಟ ಪಾಪಿ. ಥು, ಇವನ್ ಜನ್ಮಕ್ಕೆ ಬೆಂಕಿ ಹಾಕ. ಬಾ ಸೂರ್ಯ, ನಮ್ಮ ದೇವಸ್ಥಾನಕ್ಕೆ ಹೋಗಿದ್ ಬರೋಣ.
ಸರಿ ಮಾವ, ನಡೀರಿ.
ಅತ್ತಿಗೆ, ಇಂಥ ಒಂದು ಸಂದರ್ಭ ಅತ್ತಿಗೆ ನೋಡಿದ್ದೀರಾ? ಸರಸ್ವತಿ ಅತ್ತಿಗೆ ನೋಡಿದ್ದೀರಾ ನನ್ನ ಬಾಳಿನ ಚದುರಂಗದ ಆಟವನ್ನ? ನನ್ನ ಒಡ ಹುಟ್ಟಿದ ಅಣ್ಣನಿಗೆ ನನ್ನ ಮುಖ ನೋಡಲು ನಾಚಿಕೆಯಾಗುತ್ತಿದೆಯಂತೆ. ಅಂತ ಅಣ್ಣನಿಗೆ ಇಂಥ ಮತಗೇಡಿ ತಮ್ಮನಾಗಿ ಹುಟ್ಟಬಾರ್ದಾಗಿತ್ತು ಅತ್ತಿಗೆ, ಹುಟ್ಟಬಾರ್ದಾಗಿತ್ತು. ಕೆಸರಿನಲ್ಲಿ ಹುಟ್ಟಿದ ತಾವರೆ ದೇವರ ಮುಡಿಗೆ ಸೇರಿ ಪುಷ್ಪವಾಗುತ್ತದೆ. ಕಗ್ಗಲ್ಲು ಎಂದು ಬೀಸಾಕಿದ ಒಂದು ಕಲ್ಲು ಒಳ್ಳೆಯ ಶಿಲ್ಪಿ ಕೈಲಿ ಸಿಕ್ಕಿ ಉತ್ತಮ ವಿಗ್ರಹವಾಗಿ ಹೊರಹೊಮ್ಮುತ್ತದೆ. ಯೋಗ್ಯವಿಲ್ಲದ ಮರ ಹತ್ತಾರು ಜನರಿಗೆ ನೆರಳು ಕೊಟ್ಟು ಕಡೆಯದಾಗಿ ಸೌದೆಗಾರು ಉಪಯೋಗಕ್ಕೆ ಬರುತ್ತೆ. ಆದರೆ ಆದರೆ ಆ ದೇವರು ಕೊಟ್ಟ ಈ ಪಾಪಿಯ ಜನ್ಮ ಯಾವುದಕ್ಕೂ ಬಾರದೆ ನಿರ್ಜೀವ ಶವವಂತಾಗಿ ಬಿಟ್ಟಿದೆ ಅತ್ತಿಗೆ, ನಿರ್ಜೀವ ಶವವಂತಾಗಿ ಬಿಟ್ಟಿದೆ.
ನೋಡು ಆನಂದ್, ಹೀಗೆಲ್ಲ ಮಾತಾಡ್ಬೇಡ್ವೋ. ನೋಡು, ಇವತ್ತು ನಿನಗೆ ವಿಷಯಗಳಿಗೆ ಬಂದಿದೆ, ನಾಳೆ ದಿನ ಅಮೃತಗಳಿಗೆ ಬಂದೇ ಬರುತ್ತೆ. ನೋಡು, ಈ ಸಮಾಜದಲ್ಲಿ ಅನ್ನ ಕೊಡೋ ದಾತ ನೀನ್ ಹಾಗೆ ಹಾಕ್ತೀಯ. ನೋಡು, ನಿನ್ನ ಅಣ್ಣ ಆಡಿದ ಮಾತುಗಳನ್ನ ಮನಸ್ಸಿಗೆ ಹಚ್ಕೊಳ್ದೆ ಈ ರೀತಿ ಎಲ್ಲ ಕೊರಗ್ಬೇಡ್ವೋ, ನಿನಗೆ ಒಳ್ಳೇದಾಗೆ ಆಗುತ್ತೆ.
ಒಳ್ಳೇದ ಕಾಲ. ನಾನು ಈ ಮಣ್ಣಲ್ಲಿ ಮಣ್ಣಾದಾಗ ಬರುತ್ತಾ ಒಳ್ಳೆಯ ಕಾಲ. ನನ್ನಂತ ನತದೃಷ್ಟನಿಗೆ ಜನ್ಮ ಕೊಡಿಸಿದ ದೇವರಿಗೆ ಧಿಕ್ಕಾರ, ಧಿಕ್ಕಾರ. ಅತ್ತಿಗೆ, ನನ್ನಂತ ನಿರ್ಭಾಗ್ಯವಂತರು ಈ ಮನೆಯಲ್ಲಿ ಇರಬಾರ್ದು ಅತ್ತಿಗೆ. ನಾನು ಎಲ್ಲಿಯಾದ್ರೂ ದೂರ, ಬಹುದೂರ ಹೊರಟೋಗ್ತೀನಿ ತಾಯಿ, ಬಹುದೂರ ಹೊರಟೋಗ್ತೀನಿ.
ಇನ್ನೊಂದ್ಸರಿ ಈ ತರ ಅಪಸ್ವರದ ಮಾತುಗಳನ್ನ ನನ್ನ ಹತ್ರ ಆಡ್ಬೇಡ. ನಿಜವಾಗ್ಲು ಈ ಅತ್ತಿಗೆ ರೂಪದ ತಾಯಿ ಮೇಲೆ ಪ್ರೀತಿ ಮಮತೆ ಏನಾದ್ರೂ ಇದ್ರೆ ನಿನಗೆ ಇನ್ನೊಂದು ಸಾರಿ ಈ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ನಿನ್ನ ಬಾಯಿಂದ ಬರಬಾರ್ದು, ಯಾವತ್ತೂ ಹೇಳ್ಬಾರ್ದು. ನನಗೆ ಭಾಷೆ ಕೊಡು.
ಅತ್ತಿಗೆ, ತಾಯಿ ಇಲ್ಲ ಎಂಬ ಕೊರಗನ್ನ ನೀಗಿಸಿರುವ ಮಾತೃ ದೇವತೆ ನೀನು. ಪ್ರಪಂಚದ ಜನರೆಲ್ಲರೂ ಜನರೆಲ್ಲರೂ ನನ್ನನ್ನ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನೆಂದು ನಿಂದಿಸಿದರು. ಬಂದಾಗಿನಿಂದ ಇಲ್ಲಿಯವರೆಗೂ ಅತಿಯಾದ ಪ್ರೀತಿ ಮಮತೆನ ತೋರಿದೀಯ. ಇನ್ನೆಂತಹ ಕಷ್ಟ ಬಂದರೂ ಈ ಮಾನವಂತರ ಮನೆ ಬಿಡುವ ಕೆಲಸಕ್ಕೆ ನಾನು ಕೈ ಹಾಕಲ್ಲ ಅತ್ತಿಗೆ. ಇದು ನಾನು ನಿಮಗೆ ಕೊಡ್ತಾ ಇರೋ ಪ್ರತಿಜ್ಞೆ.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಆನಂದ್, ನನಗಿವಾಗ ತುಂಬಾ ಸಂತೋಷ ಆಯ್ತು. ಈ ತಾಯಿಗೆ ತಕ್ಕ ಮಗ. ನಿಜವಾಗ್ಲು ನೀನು ಗೆದ್ದೇ ಗೆದ್ದಿರ್ತೀಯ, ಅದು ನಂಬಿಕೆ ನನ್ನಲ್ಲಿದೆ. ನೋಡು, ಅದೆಲ್ಲ ಚಿಂತೆ ಬಿಟ್ಬಿಟ್ಟು ಬಾ, ನಾನು ನಿನಗೆ ಊಟಕ್ಕೆ ಬಡಿಸ್ತೀನಿ.
ಸರಿ ಅತ್ತಿಗೆ, ಆಗ್ಬೋದು.
ಝುಮ್ಮ.